Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಿಗೆ welcome ಮಾಡ್ತಾ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೌದು ಗಾಯ್ಸ್, ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರಾ ನೀವು, ಚಿನ್ನ ಅನ್ನೋದು ಯಾವ ಹೆಣ್ಮಕ್ಳಿಗೆ ಇಷ್ಟ ಇರಲ್ಲ ಅಲ್ವಾ? ಪ್ರತಿ ಒಬ್ಬ ಹೆಣ್ಣು ಮಗಳು ಕೂಡ ಚಿನ್ನ ಅನ್ನೋದನ್ನ ತುಂಬ ಆಸೆ ಪಟ್ಟೇ ಪಡ್ತಾರೆ. ಅದನ್ನೆಲ್ಲ ಚಿನ್ನನೆಲ್ಲ ಹಾಕೊಂಡು ನಾವು ತುಂಬ ಚೆನ್ನಾಗಿ ಸುಂದರವಾಗಿ ಕಾಣಿಸ್ಬೇಕು ಅಂತ ಪ್ರತಿಯೊಬ್ಬ ಮಹಿಳೆಗೂ ಅದು ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈಗ ನಿಯರ್ 10th ಬಂದು ಅಕ್ಷಯ ತೃತೀಯ ಇದೆ ಅಲ್ವಾ? ಸೊ ಅವತ್ತಿನ ದಿನ ನಾವು ಚಿನ್ನನ ತಗೊಂಡ್ರೆ ಅದು ಡಬಲ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಕೆಲವೊಬ್ಬರಿಗೆ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆಲ್ಲ ಚಿನ್ನನ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ ಅಲ್ವಾ? ಸೊ ಅವರು ಈ ರೀತಿ ಪೂಜೆನ ಮಾಡಿಕೊಂಡ್ರೆ ನಿಜವಾಗ್ಲೂ ಮುಂದಿನ ವರ್ಷ, ಈ ವರ್ಷ ಆಗಲಿಲ್ಲ ಅಂತ ಅಂದ್ರೂ ಅಟ್ಲೀಸ್ಟ್ ಮುಂದಿನ ವರ್ಷನಾದ್ರೂ ನೀವು ಚಿನ್ನನ ಕೊಂಡ್ಕೊಳ್ಬೋದು, ಓಕೆನಾ? ಸೊ ಬನ್ನಿ, ಈ ಪೂಜೆನ ನಾನು ನಿಮಗೆ ಸಿಂಪಲ್ ಆಗಿ ನಿಮಗೆ ಈ ಪೂಜೆನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನ ಮಾಡಿ ನಿಜವಾಗ್ಲೂ ನೆಕ್ಸ್ಟ್ ಇಯರ್ಗೆ ನೀವು ಚಿನ್ನನ ತಗೊಂಡೇ ತಗೋತೀರಾ, ಓಕೆನಾ? ಓಕೆ ಬನ್ನಿ, ಹಾಗಾದ್ರೆ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಗಾಯ್ಸ್, ಚಿನ್ನ ಅಂದ್ರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಚಿನ್ನ ಅಂದ್ರೆ ಇಷ್ಟ ಇದ್ದೇ ಇರುತ್ತೆ. ಅದನ್ನು ಹಾಕೊಂಡು ನಾವು ಸುಂದರವಾಗಿ ಕಾಣೋದ್ರ ಜೊತೆಗೆ ಆ ಚಿನ್ನ ನಮ್ಮ ಕಷ್ಟ ಕಾಲಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಲ್ವಾ? ಏನಂತೀರಾ? ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು. ನಮ್ಮ ಕಷ್ಟ ಕಾಲಕ್ಕೋಸ್ಕರ ಚಿನ್ನನ ನಾವು ತಗೊಂಡ್ರೆ ಅಟ್ಲೀಸ್ಟ್ ನಮಗೆ ಯಾವ ಟೈಮಲ್ಲಿ ಏನು ಕಷ್ಟ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಈಗಿನ gold ರೇಟ್ ಅಂತೂ ಗಾಯ್ಸ್ ತುಂಬಾನೇ ಗಗನಕ್ಕೆ ಏರಿದೆ ಅಂತಾನೆ ಹೇಳ್ಬೋದು ಅಲ್ವಾ? ನಾನು ಒಂದು ವಿಡಿಯೋನ ಹಾಕಿದೆ, gold ರೇಟ್ 8,000 ಆಗುತ್ತಂತೆ ಅಂತ. ಸೊ ಈಗ ನಿಯರ್ ಆಲ್ರೆಡಿ 6,600 ಇದೆ ಅಲ್ವಾ? ಸೊ ನಾನು ಅದನ್ನ ವಿಡಿಯೋನ ಪೋಸ್ಟ್ ಮಾಡಿದಾಗ gold ರೇಟ್ ಬಂದು 5,700 ಇತ್ತು. ಸೊ 8,000 ಇನ್ನು ಹಾಗೆ ಹೋಯ್ತು ಅಲ್ವಾ? ಸೊ ಹಾಗಾಗಿ ಗಾಯ್ಸ್, ಏನಪ್ಪ ಹೇಳ್ತೀನಿ ಅಂತಂದರೆ, ನಾವು ಏನೇ ತೊಗೊಂಡ್ರು ಏನೇ ಮಾಡಿದ್ರು ನಾವು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದು ನಮಗೆ ಯಾವತ್ತೂ ಲಾಸ್ ಅಂತೂ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಗಾಯ್ಸ್, ಇವಾಗ ಅಕ್ಷಯ ತೃತೀಯ ಇದೆ 10th, ಓಕೆನಾ? ಸೊ ತುಂಬ ಜನಕ್ಕೆ ಆಸೆ ಇರುತ್ತೆ ಅಕ್ಷಯ ತೃತೀಯ ದಿನ ಈ ಥರ ಗೋಲ್ಡ್ನ ತಗೊಳ್ಬೇಕು, ನಾವು ಕೂಡ ಚೆನ್ನಾಗಿ ಅಂದರೆ ಆ ಗೋಲ್ಡ್ನ ಅವತ್ತಿನ ದಿನ ತಗೊಂಡ್ರೆ ತುಂಬಾ ಜಾಸ್ತಿ gold ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಎಲ್ಲೂ ಬರ್ದಿಲ್ಲ ಗಾಯ್ಸ್, ಓಕೆನಾ? ಇದೊಂದು ಅರ್ಥ ಮಾಡ್ಕೊಳ್ಳಿ. ಆ ದಿನ ಚಿನ್ನ ತಗೊಂಡ್ಬಿಟ್ರೆ ಹೆಚ್ಚುತ್ತೆ ಅಂತ ಹೇಳ್ತಾರೆ, ಬಟ್ ಆ ಥರ ಎಲ್ಲೂ ಕೂಡ ಬರ್ದಿಲ್ಲ. ಬಟ್ ಸುಮಾರು ಜನಕ್ಕೆ ತುಂಬಾನೇ ಆಸೆ ಇರುತ್ತೆ, ಅಟ್ಲೀಸ್ಟ್ ನಾವು 1 ಗ್ರಾಮ್ ಆದರೂ ಅವತ್ತಿನ ದಿನ ತಗೊಳ್ಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ ಅಲ್ವಾ? ಸೊ ಕೆಲವೊಂದ್ಸಲ ಏನಾಗ್ಬಿಡುತ್ತೆ ಅಂತಂದರೆ, ಹಲವಾರು ಕಾರಣಗಳಿಂದ ನಮಗೆ ಚಿನ್ನನ ತಗೊಳಕ್ಕೆ ಆಗ್ತಾ ಇರೋದಿಲ್ಲ. ಅದು ಅವತ್ತು ದಿನನೇ ನಾವು ತಗೊಳಕ್ಕಂತೂ ಆಗೋದಿಲ್ಲ. ದುಡ್ಡಿದ್ರೂ ಕೂಡ ನಮಗೆ ತಗೊಳಕ್ಕೆ ಆಗ್ತಾ ಇರೋದಿಲ್ಲ. ಏನೋ ಒಂದು ಪ್ರಾಬ್ಲಮ್ಸ್ ಆಗಿರ್ಬೋದು, ಏನೋ ಒಂದು ಬಂತು ಅಂತ ಅನ್ಕೊಳ್ಳಿ, ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ನೀವು ಅನ್ಕೊಂಡಿರ್ತೀರಾ, ಇಲ್ಲ ಈ ಸಲ ನಾನು ಚಿನ್ನನ ತಗೊಳ್ಳೇಬೇಕು, ಚಿನ್ನನ ಮಾಡಿಸ್ಕೊಳ್ಳೇಬೇಕು ಅಂತ ನೀವು ತುಂಬಾನೇ ಅಂದರೆ ದುಡ್ಡೆಲ್ಲ ಸೇವಿಂಗ್ ಮಾಡಿ ಇಟ್ಕೊಂಡಿರ್ತೀರಾ. ಬಟ್ ಅವತ್ತಿನ ದಿನ ನಿಮಗೆ ಏನೋ ಒಂದು ಪ್ರಾಬ್ಲಮ್ ಆಗಿ ಚಿನ್ನನ ತಗೊಳ್ಳಕ್ಕೆ ಆಗ್ತಾ ಇರೋದಿಲ್ಲ. ಸೊ ನಾನು ಇವತ್ತು ಒಂದು ಪೂಜೆನ ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಆ ಪೂಜೆನ ನೀವು ಮಾಡಿ, ಈ ಥರ ನೀವು ಏನಾದರೂ ಸೇವಿಂಗ್ಸ್ ಏನಾದರೂ ಮಾಡಿದರೆ, ನೀವು ಆ ದಿನ ಏನಾದರೂ ತಗೊಳ್ಬೇಕು ಅಂತ ನೀವು ಅಂದ್ಕೊಂಡು ಸೇವಿಂಗ್ಸ್ನ ಮಾಡಿ ಇಟ್ಕೊಂಡಿದ್ರೆ ಏನೋ ಒಂದು ಪ್ರಾಬ್ಲಮ್ ಬಂದು ಅವತ್ತಿನ ದಿನ ನೀವು ತಗೊಳಕ್ಕಾಗಲ್ಲ ಅಲ್ವಾ? ಬಟ್ ನೆಕ್ಸ್ಟ್ ಇಯರ್ ನೀವು ಈ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲಿಯೂ ನೀವು ನೆಕ್ಸ್ಟ್ ಇಯರ್ ಇದನ್ನ ಚಿನ್ನನ ತಗೊಂಡೇ ತಗೋತೀರಾ, ಓಕೆನಾ? ಸೊ ಆ ಪೂಜೆನ ಗೈಸ್ ಏನಂತ ಅಂದರೆ, ನನ್ನ ಅಕ್ಕ, ಓಕೆನಾ, ನನ್ನ ಅಕ್ಕ ಆ ಪೂಜೆನ ಮಾಡಿದ್ಲು. ಅಂದರೆ ಲಾಸ್ಟ್ ಇಯರ್ ಅವಳಿಗೆ ಅವಳ ಫ್ರೆಂಡ್ ಹೇಳಿದ್ಲು, ಅವಳ ಫ್ರೆಂಡು ಈ ಪೂಜೆನ ಮಾಡಿ ಸಕ್ಸಸ್ ಆಗಿ ನೆಕ್ಸ್ಟ್ ಅದನ್ನ ನಮ್ಮ ಅಕ್ಕಂಗೆ ಶೇರ್ ಮಾಡಿದಾಳೆ ಅವಳು. ನಮ್ಮ ಅಕ್ಕ ಏನು ಮಾಡಿದ್ಲು, ಅವಳು ಕೂಡ ಲಾಸ್ಟ್ ಇಯರ್ ಮಾಡಿದ್ಲು, ನನಗೆ ಹೇಳಿದ್ಲು ಮಾಡು ಅಂತ. ಬಟ್ ನನಗೆ ಲಾಸ್ಟ್ ಇಯರ್ ಪರ್ಸನಲ್ ಪ್ರಾಬ್ಲಮಿಂದ ನನಗೆ ಈ ಥರ ಪೂಜೆನ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ನಾನು ನಿಜನ ಅದು ನಿಜವಾಗ್ಲೂ ಆಗುತ್ತಾ, ಸುಮ್ಮನೆ ನೋಡೋಣ ಬಿಡು, ನೀನು ಮಾಡು ಫಸ್ಟು, ಆಮೇಲೆ ನೋಡೋಣ, ಅಕಸ್ಮಾತ್ ಏನಾದ್ರು ನಿನಗೆ ಅದು ಓಕೆ ಆದರೆ, ನಿಮಗೆ ಸಕ್ಸಸ್ ಆದರೆ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ನಿಜವಾಗ್ಲೂ ಗಾಯ್ಸ್, ಆ ಪೂಜೆನ ಅವಳು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ಲು. ಅವಳಿಗೆ ನಿಜವಾಗ್ಲೂ ಲಕ್ಷ್ಮಿ ಅನ್ನೋದು ಒಲಿತು. ಅವಳು ಕೂಡ ಗೋಲ್ಡ್ನ ಮಾಡಿಸ್ಕೊಂಡ್ಲು. ಬಟ್ ಅವಳು ಅಕ್ಷಯ ತೃತೀಯ ದಿನನೇ ತಗೊಳ್ಳಿಲ್ಲ. ಅವಳು ಏನು ಮಾಡಿದ್ಲು ಅಂತಂದ್ರೆ, ಏನಕ್ಕೆ ತಗೊಳ್ಳಿಲ್ಲ ಅಂತಾನು ನಾನು ನಿಮಗೆ ಹೇಳ್ತೀನಿ. ಈಗ ರೀಸೆಂಟಾಗಿ ಲಾಸ್ಟ್ ವೀಕಲ್ಲಿ ಅವಳು ಗೋಲ್ಡ್ನ ತಗೊಂಡಿದ್ದು, ಸರಿನಾ? ಏನಕ್ಕೆ ತಗೊಳ್ಳಲ್ಲ ಆ ದಿನ ಅಂತ ನಿಮಗೆ ಹೇಳ್ತೀನಿ. ಅಕ್ಷಯ ತೃತೀಯ ದಿನ ಬಂತು ಅಂತ ಅಂದ್ರೆ ಪ್ರತಿಯೊಬ್ಬರು 1 ಗ್ರಾಮ್ ಆದ್ರೂ ಗೋಲ್ಡ್ನ ತಗೊಂಡೇ ತಗೋತಾರೆ ಅಂತ ಎಲ್ಲರಿಗೂ ಗೊತ್ತು. ಅಂದ್ರೆ ಈ ಶಾಪ್ ಎಲ್ಲ, ಅಂದ್ರೆ gold ಶಾಪ್ ಎಲ್ಲ ಇಟ್ಟಿರ್ತಾರಲ್ಲ, ಅವರೆಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ ಅಲ್ವಾ? ಅದಕ್ಕಿಂತ ಹೆಚ್ಚಾಗಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಗೈಸ್, ಅವತ್ತೊಂದು ದಿನ 1 to double rate ಇಟ್ಟಿರ್ತಾರೆ, ಸರಿನಾ? ಈಗ ನೀವು ಫಾರ್ ಎಕ್ಸಾಂಪಲ್ 10,000, ಈಗ ಒಂದ್ 2 ಗ್ರಾಮ್ ತಗೊಳ್ಬೇಕು ಅಂತಂದ್ರೆ ಇವಾಗ ನಿಯರ್ 14,000 ಬೇಕು ಅಲ್ವಾ? ವೇಸ್ಟೇಜು ಎಲ್ಲ ಕಳೆದು ಒಂದು 15,000 ಆಯ್ತು ಅಂತ ಅನ್ಕೊಳ್ಳಿ, ಸರಿನಾ? ಬಟ್ ನೀವು ಅದೇ ಅಕ್ಷಯ ತೃತೀಯ ದಿನ ನೀವು ತಗೊಳ್ತೀರಾ ಅಂತ ಅಂದ್ರೆ ಅದೇ ಗೋಲ್ಡಿಗೆ ನಿಮಗೆ 20,000 ಆಗ್ಬಿಡುತ್ತೆ, ಅಂದ್ರೆ 5,000 ಜಾಸ್ತಿ ಆಗುತ್ತೆ, ಸರಿನಾ? ಸೊ ಹಾಗಾಗಿ ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅಷ್ಟೊಂದು ದುಡ್ಡನ್ನ ಅಂದ್ರೆ ಇರೋದ್ರ ಜೊತೆಗೆ ಇನ್ನೂ ಸ್ವಲ್ಪ ಸೇರಿಸಿ ಕೊಡಬೇಕು ಅಂತ ಅಂದ್ರೆ, ಈಗ ಮಾಮೂಲಿ ಅಷ್ಟೇ ಗ್ರಾಮ್ ಚಿನ್ನ ಇದ್ದು ಹೆಚ್ಚಿಗೆ ಏನು ಮಾಡಿಲ್ಲ ಅಂದ್ರೆ ಬೇಕಾದ್ರೆ ತಗೊಳ್ಬೋದು. ಬಟ್ ಯಾಕೆ ಸುಮ್ಮನೆ 5,000 6,000 ಕೊಡಬೇಕು ಅಲ್ವಾ? ಯಾಕೆ ಸುಮ್ಮನೆ ನಮ್ಮ ದುಡ್ಡನ್ನ ನಾವೇ ವೇಸ್ಟ್ ಮಾಡ್ಕೊಂಡಂಗಾಗತ್ತೆ. ಇರೋರು ಮಾಡ್ತಾರೆ, ಇರೋರು ತಗೊಳ್ತಾರೆ ಅಲ್ವಾ? ಸೊ ಏನು ಮಾಡಬೇಕು ಅಂತಂದರೆ, ನಾವು ಅವತ್ತಿನ ದಿನ ನಾವು 5-6 ಸಾವಿರ ಖರ್ಚು ಮಾಡೋಕ್ಕಿಂತ ಅದ್ರದ್ದು ನಿಯರ್ ಈಗ ಇನ್ನೊಂದು ವಾರ ಇದೆ ಅಕ್ಷಯ ತೃತೀಯ ಅಂದಾಗ ಅದನ್ನ ತಗೊಳ್ಬೋದು ನಾವು, ಸರಿನಾ? ಸೊ ಬನ್ನಿ, ತಡ ಮಾಡ್ದೇನೆ, ತುಂಬಾನೇ ವೆಯ್ಟ್ ಮಾಡ್ತಾ ಇರ್ತೀರಾ, ಅದು ಯಾವ ಪೂಜೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಕೂಡ ಈ ವರ್ಷದಿಂದ ಲಾಸ್ಟ್ ಇಯರ್ ನನಗೆ ಮಾಡ್ಲಿಕ್ಕೆ ಆಗಲಿಲ್ಲ.
ಸೊ ಪರ್ಸನಲ್ ಪ್ರಾಬ್ಲಮ್ ಇದ್ದಿದ್ರಿಂದ ಸೊ ಹಾಗಾಗಿ ಈ ವರ್ಷ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೆ ನಾನು ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತಿರ್ಲಿಲ್ಲ ಗಾಯ್ಸ್, ಯಾಕಂದರೆ ನಾನು ಇದನ್ನೆಲ್ಲ ನಂಬಲ್ಲ, ಸರಿನಾ? ಬಟ್ ಅವಳಿಗೆ ಸಕ್ಸಸ್ ಆಯ್ತಲ್ಲ, ಸೊ ಅವಳ ಫ್ರೆಂಡ್ಗೂ ಸಕ್ಸಸ್ ಆಗಿದೆ, ಅವ್ರ ಫ್ರೆಂಡ್ ಅವಳಿಗೆ ಎಕ್ಸ್ಪ್ಲೇನ್ ಮಾಡಿದ್ದು ಅವಳಿಗೂ ಕೂಡ ಸಕ್ಸಸ್ ಆಯಿತು. ಹಾಗಾಗಿ ನಾನು ಇದನ್ನು ಮಾಡೋಣ ಅಂತ ಈ ವರ್ಷದಿಂದ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ ಗಾಯ್ಸ್, ಸರಿನಾ? ತುಂಬಾ ಆಸೆ ಇರುತ್ತೆ ಚಿನ್ನ ತಗೊಳ್ಬೇಕು ಅಂತ. ಸೊ ಹಾಗಾಗಿ ಬನ್ನಿ, ತಡ ಮಾಡ್ದೇನೆ ಅದು ಯಾವ ಪೂಜೆ ಅಂತ ಹೇಳ್ತೀನಿ. ನನ್ನ ಜೊತೆ ನೀವು ಕೂಡ ಆ ಪೂಜೆ ಮಾಡಿ ನೆಕ್ಸ್ಟ್ ಇಯರ್ ಎಲ್ಲರೂ ಒಟ್ಟಿಗೆ ಚಿನ್ನನ ತಗೊಳ್ಳೋಣ, ಸರಿನಾ? ಗೈಸ್, ಈ ವರ್ಷ ಬಂದು May 10 Akshayathrutiya ಇದೆ ಅಲ್ವಾ? ಸೊ ನೀವೇನು ಮಾಡಬೇಡಿ, ಇದೊಂದು ಚಿಕ್ಕ ಪೂಜೆನ ನೀವು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಬೆಳಿಗ್ಗೆ ಎದಳಿ ಮಾಮೂಲಿ ಎದ್ದು ಮನೆಯೆಲ್ಲ ಫುಲ್ಲು ಕಸ ಎಲ್ಲ ಗೂಡಿಸ್ಬಿಟ್ಟು ಮನೆಯೆಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊಳ್ಳಿ. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮನೆನ ಒರೆಸ್ಬೇಕಾದ್ರೆ ಅವತ್ತೊಂದಿನ ನೀವು ಏನು ಮಾಡಬೇಕಾಗುತ್ತೆ ಅಂತಂದ್ರೆ ಅರಿಶಿನ ಮತ್ತೆ ಉಪ್ಪು, ಕಲ್ಲುಪ್ಪನ್ನ ಹಾಕೊಂಡು ನೀವು ಮನೆನ ಒರೆಸ್ಬೇಕು, ಸರಿನಾ? ಎದ್ದ ತಕ್ಷಣ ಕಸ ಎಲ್ಲ ಗೂಡಿಸ್ಬಿಟ್ಟು ಮಾಮೂಲಿ ಅರಿಶಿನ ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನ ನೀರೊಳಗಡೆ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಮನೆನ ಕ್ಲೀನಾಗಿ ಒರೆಸ್ಕೊಂಡು ಸ್ನಾನ ಮಾಡಿಬಿಟ್ಟು, ಸ್ನಾನ ಜೊತೆಗೆ ನೀವು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಆ ಥರ ಮಾಡ್ಕೊಳ್ಬೇಕು ಅಂತ ಹೇಳೋದಾದ್ರೆ, ನಿಮ್ಮಲ್ಲಿರೋ ಒಂದು ನೆಗೆಟಿವಿಟಿ ಅನ್ನೋದು ಈಗ ಹೊರಗಡೆ ಎಲ್ಲ ತುಂಬ ಓಡಾಡ್ಕೊಂಡು ಬಂದಿರ್ತೀರ ಅಲ್ವಾ, ಏನೇನೋ ಆಗಿರುತ್ತೋ. ಫಾರ್ ಎಕ್ಸಾಂಪಲ್ ಅಲ್ಲೆಲ್ಲ ಫುಲ್ಲು ಈಗ ಏನೋ ಒಂದು ಸೂತ್ಕ ಅಂತ ಇರುತ್ತೆ, ಇಲ್ಲ ಯಾರೋ ಒಬ್ರು ಅಂದರೆ ಸ್ನಾನ ಮಾಡಿರ್ತಾರೆ, ಮೀನ್ಸ್ ಪೀರಿಯಡ್ಸ್ ಆಗಿರ್ತಾರೆ, ಸೊ ಅವ್ರನ್ನೆಲ್ಲ ಮುಡ್ಸ್ಕೊಂಡು ಬಂದಿರ್ತೀರಾ, ಏನೇನೋ ಆಗಿರುತ್ತಲ್ವಾ. ಸೊ ಅದೆಲ್ಲ ಹೋಗ್ಬೇಕು ಫಸ್ಟು ನಮ್ಮ ಬಾಡಿನಲ್ಲಿ ಒಂದು ಏನು ಸ್ನಾನ ಮಾಡಿದ ತಕ್ಷಣ ಹೋಗಲ್ವಾ ಅಂತ ನೀವು ಕೇಳ್ಬೋದು. ಬಟ್ ಅರಿಶಿನ ಯೂಸ್ ಮಾಡಿಕೊಂಡು ನೀವು ಸ್ನಾನ ಮಾಡೋದ್ರಿಂದ ಆ ನೆಗೆಟಿವಿಟಿ ಅನ್ನೋದು ನಿಮ್ಮ ಬಾಡಿನಲ್ಲಿ ಏನೇ ಇದ್ರೂ ಕೂಡ ಹೊರಟೋಗುತ್ತೆ, ಓಕೆನಾ? ಸೊ ಗೈಸ್, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟು ನೀವು ಮೊದಲು ನೀವು ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳೋದಾದ್ರೆ, ಮನೆ ಹೊರ್ಗಡೆ ಹೋಗ್ಬಿಟ್ಟು ಅಂತಂದ್ರೆ ನೀವು ಯಾರ ಕೈಲಾದ್ರೂ ಅಂಗಡಿಗೆ ಕಳಿಸ್ಬಿಟ್ಟು ನೀವು ಈ ಕಲ್ಲುಪ್ಪು ಬರುತ್ತೆ ನೋಡಿ, ಕಲ್ಲುಪ್ಪು ಪ್ಯಾಕೆಟ್ನ ನೀವು ತರಿಸ್ಕೊಳ್ಬೇಕಾಗತ್ತೆ, ಸರಿನಾ? ಕಲ್ಲುಪ್ಪನ್ನ ಲಕ್ಷ್ಮಿಯ ಸ್ವರೂಪ, ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತಾರಲ್ವಾ, ನಿಮ್ಗೆ ಗೊತ್ತು. ಈ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಉಪ್ಪಿಗೆ ಕೊಡುವಂತ ಮಹತ್ವ ಬೇರೆನೇ ಆಗಿದೆ ಅಲ್ವಾ, ಲಕ್ಷ್ಮಿ ಸ್ವರೂಪ ಅಂತಾನೆ ಹೇಳ್ತಾರೆ ಉಪ್ಪುನ. ಸೊ ಹಾಗಾಗಿ ನೀವು ಒಂದು ಹೊಸ ಪ್ಯಾಕೆಟೇ ತರಿಸ್ಬೇಕು, ಸರಿನಾ? ಹಳೇದೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಅದು ಅವತ್ತಿನ ದಿನನೇ ನೀವು ಆ ಕಲ್ಲುಪ್ಪನ್ನ ನೀವು ಒಂದು ಪ್ಯಾಕೆಟ್ನ ತರಿಸ್ಕೊಳ್ಬೇಕು, ಸರಿನಾ? ಹಿಂದಿನ ದಿನ ಆ ಥರ ಎಲ್ಲ ತರ್ಸಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳ್ತೀನಿ, Akshayathrutiya ಬಂದು 10th ಇದೆ ಅಲ್ವಾ, 8th ಬಂದು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಹಿಂದಿನ ದಿನ ಮುಂದಿನ ದಿನ ಯಾವುದೇ ಕೆಲಸಗಳನ್ನ ನಾವು ಒಳ್ಳೆ ಕೆಲಸಗಳನ್ನ ಮಾಡಬಾರ್ದು, ನಿಮಗೂ ಗೊತ್ತಿರೋದೇ ಅದು ಅಲ್ವಾ? ಯಾಕಂದ್ರೆ ಅಮಾವಾಸ್ಯೆ ಹಿಂದಿನ ದಿನ ಮುಂದಿನ ದಿನ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ಚೆನ್ನಾಗಿದ್ರು ಹಿಂದಿನ ದಿನ ಮುಂದಿನ ದಿನ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಸೊ ಅಮಾವಾಸ್ಯೆ ದಿನನೂ ತರಬೇಡಿ, ಹಾಗೇನೆ ಹಿಂದಿನ ದಿನ ಮುಂದಿನ ದಿನನೂ ನೀವು ತರಬೇಡಿ, ಸರಿನಾ? ಮಾಮೂಲಿ ಅವತ್ತಿನ ದಿನನೇ ಒಂದು ಕಲ್ಲುಪ್ಪು ಪ್ಯಾಕೆಟ್ನ ನೀವು ತಗೊಂಡು ಬಂದು ಮನೆ ಒಳಗಡೆ ಬಂದು ಅದನ್ನ ದೇವ್ರ ಮನೇಲೇ ಇಡಬೇಕು, ನೀವು ಬೇರೆ ಎಲ್ಲೂ ಇಡಂಗಿಲ್ಲ, ಸರಿನಾ? ದೇವ್ರ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಎಲ್ಲಾರ ಮನೇಲೂ ಇದೇ ಇರುತ್ತೆ ಅಲ್ವಾ?
ಸೊ ಲಕ್ಷ್ಮಿ ಫೋಟೋ ಬಲಭಾಗದಲ್ಲಿ, ಸರಿನಾ? ಲಕ್ಷ್ಮಿ ಫೋಟೋ ಬಲಭಾಗದಲ್ಲಿ ನೀವು ಅದನ್ನ ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಅದನ್ನ ಇಟ್ಟುಬಿಟ್ಟು ನೀವು ಅದಕ್ಕೆ ಸ್ವಲ್ಪ ನೀವು ಯಾವ ರೀತಿ ಅರ್ಶಿನ ಕುಂಕುಮ ದೇವರಿಗೆಲ್ಲ ಹಾಕ್ತೀರಾ ಅದೇ ರೀತಿ ಅರ್ಶಿನ ಕುಂಕುಮ ಹಾಕಿ ಅದಕ್ಕೆ ಹೂವನ್ನ ಮುಡಿಸಿ, ಸರಿನಾ? ಹೂವೆಲ್ಲ ಮುಡಿಸ್ಬಿಟ್ಟು ನೀವು ದೇವ್ರ ದೀಪ ಎಲ್ಲ ಹಚ್ಕೊಂಡು ಅದಕ್ಕೂ ಕೂಡ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ಅದಕ್ಕೂ ಕೂಡ ಗಂಧದ ಕಡ್ಡಿ ಮತ್ತೆ ಕರ್ಪೂರ ಆರತಿ ಎಲ್ಲನೂ ಕೂಡ ನೀವು ಬೆಳಗ್ಬೇಕು, ಸರಿನಾ? ಬೆಳಗ್ಬಿಟ್ಟು ನೀವು ದೇವ್ರ ಹತ್ರ ಏನ್ ಕೇಳ್ಕೊಳ್ಬೇಕು ಅಂತಂದ್ರೆ, ತಾಯಿ ನನಗೆ ಈ ವರ್ಷ ಅಕ್ಷಯ ತೃತೀಯ ದಿನ ನನಗೆ ಈ ಥರ ಚಿನ್ನ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ದುಡ್ಡಿದ್ರು ಕೂಡ ನನಗೆ ಏನೋ ಒಂದು ಪ್ರಾಬ್ಲಮಿಂದ ನಾನು ಈ ಥರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ, ಇಲ್ಲ ಅಂತಂದರೆ ನನ್ನ ಹತ್ರ ದುಡ್ಡು ಇಲ್ಲದೆ ಇರೋರು ಕೂಡ ಹಾಗೆ ಕೇಳ್ಕೊಳ್ಳಿ, ನನಗೆ ಈ ವರ್ಷ ತಗೊಳಕ್ ಆಗ್ತಾ ಇಲ್ಲ, ಪ್ರತಿ ವರ್ಷನೂ ನಾನು ಅಂದ್ಕೊಳ್ತೀನಿ ತಗೊಳಕ್ಕೆ ಆಗ್ತಾನೆ ಇಲ್ಲ, ನನಗೆ ತಗೋಬೇಕು ತಗೋಬೇಕು ಅಂತ ತುಂಬಾ ಅಂದ್ಕೊಳ್ತೀನಿ, ಅಟ್ಲೀಸ್ಟ್ 1 ಗ್ರಾಮ್ ಆದರೂ ತಗೋಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ನನಗೆ ಅದು ಆಗ್ತಾನೆ ಇಲ್ಲ. ಸೊ ಹಾಗಾಗಿ ಈ ವರ್ಷ ಆಗಲಿಲ್ಲ, ಮುಂದಿನ ವರ್ಷನಾದರೂ ಅಟ್ಲೀಸ್ಟ್ ನನಗೆ ಈ ಥರ ಚಿನ್ನನ ತಗೊಳ್ಳೋ ಅವಕಾಶ ಮಾಡಿಕೊಡು ತಾಯಿ, ನನಗೆ ಒಳ್ಳೇದು ಮಾಡು ತಾಯಿ ಅಂತ ನೀವು ಇದನ್ನ ಉಪ್ಪನ್ನ ನೀವು ಚಿನ್ನ ಅಂತ ಅನ್ಕೊಳ್ಬೇಕು, ಸರಿನಾ? ಈಗ ನಾವು ಅಂಗಡಿಯಿಂದ ಚಿನ್ನ ಎಲ್ಲ ತಂದ್ಬಿಟ್ಟು ಎಷ್ಟೋ ಜನ ಹಾಗೆ ಹಾಕೊಳ್ತಾರೆ, ಬಟ್ ಆ ಥರ ತಪ್ಪು ಮಾಡಕ್ ಹೋಗ್ಬೇಡಿ. ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನೀವು ಅದನ್ನ ಹಾಕೊಳ್ಬೇಕು, ಸರಿನಾ? ಅವಾಗ ಆ ಚಿನ್ನ ಅನ್ನೋದು ಎಂಥ ಕಷ್ಟ ಕಾಲ ಬಂದರೂ ಹೊರಗಡೆ ಹೋಗಲ್ಲ ಅಂತ ಹೇಳ್ತಾರೆ, ಸರಿನಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಆ ಉಪ್ಪನ್ನ ನೀವು ಆರಾಮಾಗಿ ನಮ್ಮದು ಒಂದು ಚಿನ್ನ ಅಂತ ಅದನ್ನು ನಾವು ಅಂದ್ಕೊಳ್ಬೇಕು. ಅಂದ್ಕೊಂಡು ನನಗೆ ಈ ಥರ ಚಿನ್ನದ ರೂಪದಲ್ಲಿ ನಿನ್ನ ಲಕ್ಷ್ಮೀ ತಾಯಿ ನಿನಗೆ ಈ ಥರ ಉಪ್ಪನ್ನ ನಾನು ತೊಗೊಂಡು ಬಂದಿದ್ದೀನಿ, ನಿನ್ನ ಲಕ್ಷ್ಮೀ ಸ್ವರೂಪ ನಿನ್ನ ಸಂಕೇತ ಆದ ಉಪ್ಪನ್ನ ನಾನು ತೊಗೊಂಡು ಬಂದಿದ್ದೀನಿ, ಇದನ್ನೇ ನಾನು ಈ ವರ್ಷ ಚಿನ್ನ ಅಂತ ಅಂದ್ಕೊಳ್ತೀನಿ ತಾಯಿ, ಮುಂದಿನ ವರ್ಷ ನನಗೆ ನಿಜವಾದ ಚಿನ್ನನ ನನಗೆ ತಗೊಳ್ಳೋ ಥರ ಮಾಡು ತಾಯಿ ಅಂತ ನೀವು ಲಕ್ಷ್ಮಿನ ಬೇಡ್ಕೊಳ್ಳಿ ಗಾಯ್ಸ್. ನಿಜವಾಗ್ಲೂ ನಮ್ಮ ಅಕ್ಕ ನಾನು ಕೇಳ್ಕೊಂಡಿದ್ದೀನಿ, ಅವಳಿಗೆ ಯಾವ್ಯಾವ ರೀತಿ ಬೇಡ್ಕೊಬೇಕು ಏನು ಅಂತ ಅವಳ ಹತ್ರ ನಾನು ಕೇಳ್ಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು, ಸರಿನಾ? ಸೊ ಹಾಗಾಗಿ ದೇವ್ರ ಹತ್ರ ನೀವು ಆ ಥರ ಕೇಳ್ಕೊಳ್ಳಿ. ಕೇಳ್ಕೊಂಡು ನೀವು ಮಾಮೂಲಿ ಪೂಜೆಯನ್ನ ಮಾಡಿಬಿಟ್ಟು ಅವತ್ತು ನೈಟ್ ಎಲ್ಲ ಗಾಯ್ಸ್ ದೇವ್ರ ಮನೇಲೆ ಆ ಉಪ್ಪು ಇರಬೇಕು, ಸರಿನಾ? ಅದನ್ನ ತೆಗಿಲಿಕ್ಕಂತೂ ಅವತ್ತಿನ ದಿನ ಹೋಗ್ಬೇಡಿ, ಆಯ್ತಾ? ಮಾರ್ನಿಂಗ್ ಎದ್ದು ಮಾಮೂಲಿ ಅದ್ರ ನಾಳೆಗೆ ಮಾಮೂಲಿ ಸೇಮ್ ಮೆಥಡ್, ಮಾಮೂಲಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಗುಡಿಸ್ಬಿಟ್ಟು ಆಮೇಲೆ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ. ಫಸ್ಟು ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿ ಉಪ್ಪಿಗೂ ಕೂಡ ಪೂಜೆ ಮಾಡಿಬಿಟ್ಟು ನೀವು ಅದನ್ನ ಅಂದ್ರೆ ದೇವ್ರ ಮನೆಯಿಂದ ಹೊರಗಡೆ ತರಬೇಕು. ಸೊ ಗಾಯ್ಸ್, ನೀವು ಆ ಉಪ್ಪನ್ನ ನೀವು ದೇವ್ರ ಮನೆಯಿಂದ ಹೊರಗಡೆ ತಂದ್ಬಿಟ್ಟು ಈ ತರ ಪಿಂಗಾಣಿ ಜಾರ್ ಬರುತ್ತೆ ಅಲ್ವಾ, ನೋಡಿ, ಈ ತರ ಪಿಂಗಾಣಿ ಜಾರ್ನ ತಗೊಂಡು ಅದ್ರೊಳಗಡೆ ನೀವು ಆ ಉಪ್ಪನ್ನ ನೀವು ಶೇಖರಣೆ ಮಾಡ್ಬೇಕಾಗತ್ತೆ, ಸರಿನಾ?
ನೀವು ಪ್ಲಾಸ್ಟಿಕ್ ಬಾಕ್ಸ್ಗೆಲ್ಲ ಹಾಕೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಥರ ಒಂದು ಪಿಂಗಾಣಿ ಜಾರ್ನ ತಗೊಳ್ಳಿ, ಸರಿನಾ? ತಗೊಂಡು ಅದ್ರೊಳಗಡೆಗೆ ಉಪ್ಪಾಕಿ, ಇಲ್ಲ ಅಂತಂದ್ರೆ ನಿಮ್ಮ ಮನೇಲಿ ಏನಾದರೂ ಗ್ಲಾಸ್ ಜಾರ್ ಎಲ್ಲ ಇರುತ್ತಲ್ವಾ, ಆ ಗ್ಲಾಸ್ ಜಾರ್ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು, ಸರಿನಾ? ಆದರೆ ಈ ಪ್ಲಾಸ್ಟಿಕ್ ಮಾತ್ರ ನೀವು ಉಪಯೋಗಿಸಬಾರ್ದು, ಓಕೆನಾ? ಸೊ ಅದನ್ನ ನೀವು ಉಪ್ಪನ್ನ ಇದ್ರೊಳಗಡೆಗೆ ಪಿಂಗಾಣಿ ಜಾರ್ ಒಳಗಡೆ ಇಲ್ಲ ಗ್ಲಾಸ್ ಜಾರ್ ಒಳಗಡೆ ಅದನ್ನ ಹಾಕ್ಬಿಟ್ಟು ನೀವು ಆರಾಮಾಗಿ ಅದನ್ನ ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು, ಸರಿನಾ? ಬೇರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಅಂತೂ ಆಗೋದಿಲ್ಲ, ಓಕೆನಾ? ಸೊ ಗೈಸ್, ನಿಜವಾಗ್ಲೂ ಮಾಡಿ, ಇದು ನಮ್ಮ ಅಕ್ಕ ಮಾಡಿ ಇದನ್ನ ಲಾಸ್ಟ್ ಇಯರ್ ಮಾಡಿ ಈ ವರ್ಷ ಅವಳು ಸ್ವಲ್ಪ ಚಿನ್ನನ ತಗೊಂಡ್ಲು, ಸರಿನಾ? ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತಲ್ವಾ, ಈಗ ಅವತ್ತಿನ ದಿನ ಡಬಲ್ ರೇಟ್ ಕೊಟ್ಬಿಟ್ಟು ತಗೋಬೇಕು ಅಂತ ಅಂದ್ರೆ ತುಂಬಾನೇ ಹೊಟ್ಟೆ ಉರಿಯುತ್ತೆ. ಅಟ್ಲೀಸ್ಟ್ ಇಲ್ಲಪ್ಪ ನಮ್ಮ ಹತ್ರ ನಮ್ಗೆ ಎಷ್ಟಾದ್ರೂ ಡಬಲ್ ಆದ್ರೂ ಪರವಾಗಿಲ್ಲ ನಾವು ತಗೊಳ್ತೀವಿ ಅನ್ನೋರು ಕೂಡ ನೀವು ಆರಾಮಾಗಿ ತಗೊಳ್ಬೋದು, ಏನು ತೊಂದರೆ ಇಲ್ಲ, ಸರಿನಾ? ಸೊ ಗೈಸ್, ನೋಡಿದ್ರಲ್ಲ, ಈ ಪೂಜೆನ ಒಮ್ಮೆ ಮಾಡಿ ನೋಡಿ. ನೆಕ್ಸ್ಟ್ ಇಯರ್ ನೀವು ಆದಷ್ಟು ಚಿನ್ನನ ತಗೊಂಡೇ ತಗೊಳ್ತೀರಾ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಅಟ್ಲೀಸ್ಟ್ ಎಲ್ಲರಿಗೂ ಶೇರ್ ಮಾಡಿ. ಈಗ ತುಂಬಾ ಜನಕ್ಕೆ ಸಫರ್ ಪಡ್ತಾ ಇರ್ತಾರೆ, ನನ್ಗೊಂದು ಗ್ರಾಮ್ ಚಿನ್ನನೂ ತಗೊಳಕ್ಕಾಗ್ಲಿಲ್ವಲ್ಲ ಅಕ್ಷಯ ತೃತೀಯ ದಿನ ಅಂತ ತುಂಬಾನೇ ಅವರು ಕೂಡ ಸಫರ್ ಪಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಅಕ್ಷಯ ತೃತೀಯಗೆ ಅವರು ಕೂಡ ಚಿನ್ನನ ತಗೊಳ್ತಾರೆ, ಸರಿನಾ? ಎಲ್ಲರಿಗೂ ಇದು ಯೂಸ್ಫುಲ್ ಆಗಲಿ, ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹಾಗೇನೆ ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೇಲಿ ಎಲ್ಲಾರ ಮನೇಲೂ ನೆಲೆಸ್ಲಿ, ಆಸ್ತಿ ಹಣ ಆಸ್ತಿ ಅಂತಸ್ತು ಎಲ್ಲರಿಗೂ ದೇವರು ಕೊಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.